ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಎಂಬ ಗಾದೆ ಮಾತನ್ನ ನಾವೆಲ್ಲರೂ ಕೇಳಿದ್ದೀವಿ. ಆ ಮಾತು ಪದೇ ಪದೇ ಮರುಕಳಿಸುತ್ತಿದೆ, ಅದು ಕೂಡ ಅನ್ನದಾತನ ವಿಷಯದಲ್ಲಿ ಅನ್ನೋದು ವಿಪರ್ಯಾಸದ ಸಂಗತಿ. ಸರ್ಕಾರಗಳು ರೈತರಿಗೆ ಅಂತಾನೆ ಹಲವು ಯೋಜನೆಗಳನ್ನ ಜಾರಿಗೆ ತರುತ್ತೆ. ಆದರೆ ರೈತರ ಕೈಗೆ ಸಿಗೋದು ಎಷ್ಟು? ಯಾಕೆ ರೈತರಿಗೆ ಸರಿಯಾಗಿ ಯೋಜನೆಗಳು ತಲುಪುತ್ತಿಲ್ಲ? ಈ ವಿಷಯದಲ್ಲಿ ಈಗ KEB ಕೂಡ ಹೊರತಾಗಿಲ್ಲ. ರೈತರ ಬಾಳಿಗೆ ಬೆಳಕಾಗಬೇಕಿದ್ದ KEB ಸಿಬ್ಬಂದಿಗೆ ಅನ್ನದಾತರ ಬೆಳೆಗೆ ಕತ್ತಲು ಆವರಿಸಲು ಕಾರಣರಾದ್ರ. ಇದೇ ಈ ಹೊತ್ತಿನ ವಿಶೇಷ. KEB ಸಿಬ್ಬಂದಿಗಳೇ, ಕೃಷಿಗೆ ಕತ್ತಲಾಗದಿರಿ, ಇದು ಕ್ರಾಂತಿನಾಡಿನ ಕಾಳಜಿ. ಈ ಮಾತನ್ನ ಸುಮ್ಮನೆ ಹೇಳ್ತಾ ಇಲ್ಲ. ಬದಲಾಗಿ ಸವದತ್ತಿ ತಾಲೂಕಿನ ಚಿಕ್ಕಬುದನೂರು ಗ್ರಾಮದ ರೈತ ಉದ್ದಪ್ಪ ಪಡೆನ್ನವರ್ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಇಪ್ಪತ್ತೈದು ಕೆವಿ ಟಿಸಿಯನ್ನ ಮಂಜೂರು ಮಾಡಿಸಿಕೊಂಡಿರ್ತಾರೆ. ಆದರೆ ಮೊದಲೇ ಬಾರಿ ಅದು ರದ್ದಾಗತ್ತೆ. ಮತ್ತೆ ಅವರಿವರ ಕೈಕಾಲು ಹಿಡಿದು ಟಿಸಿಯನ್ನ ಮಂಜೂರು ಮಾಡಿಸಿಕೊಂಡಿರ್ತಾರೆ. ಆದರೆ ರಾಮೇಶ್ವರಕ್ಕೆ ಹೋದರೂ ಕೂಡ ಶನೇಶ್ವರನ ಕಾಟ ತಪ್ಪಿಲ್ಲ ಎಂಬಂತೆ ಈ ರೈತನಿಗೆ KEB ಸಿಬ್ಬಂದಿ ಒಬ್ರು ತೊಂದರೆ ಕೊಡ್ತಾನೆ ಇದಾರಂತೆ.
ಇಲ್ಲಿ ಕುಣ್ಸಂಗಿಲ್ಲ ಅಂದ್ರೆ ಕುಣ್ಸಂಗಿಲ್ಲ, ನೀ ಏನು ಮಾಡ್ಕೋತಿ ಮಾಡ್ಕೋ, ಈ ಊರಿಲ್ಲ ಇನ್ನೊಂದು ಊರು ಐತೆ ನನಗೆ ನೌಕರಿ ಮಾಡಕ್ಕೆ, ನಿನ್ನಂಥ ಬಾಂಡ್ಗಳು ಭಾಳ ಮಂದಿ ನೋಡಿದನು ಅಂತೇಳಿ ಈ ಥರ ಅವಶ್ಯ ಸು ಮಾತುಗಳು ಮಾತಾಡಿದ್ರು ಅವ್ನು.
ಏನ್ರಿ ಅವ್ರ ಹೆಸರು ಏನು ರೀ ಲೈಮನ್?
ಮಾರುತಿ ನಾಯ್ಕರ್ ಅಂತೇಳಿ ಅವನು ಇದ್ರೆ ನಮ್ಮ ಏರಿಯಾ ಲೈಮನ್ ರೀ.
ಈ ಹಿಂದೆ ಯೋಜನೆ ಕೈ ತಪ್ಪಿದ್ದಕ್ಕೆ ಇದೇ ವ್ಯಕ್ತಿ ಪರೋಕ್ಷ ಕಾರಣ ಎಂದು ಕ್ರಾಂತಿನಾಡು ವಾಹಿನಿ ಮುಂದೆ ರೈತ ಶಿವಪ್ಪ ಪಡೆನ್ನವರ್ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಈ ಟಿ ಸಿ ಡಿಲೀಟ್ ಮಾಡಿಸಿದ್ರು ಅವ್ನು ನಾಯ್ಕರ್ ಮಾರುತಿ ಅಂತಂದ್ರಲ್ಲ, ಇದನ್ನ ಇಲ್ಲಿಂದ ಹೋಗುವಾಗ ಟಿ ಸಿ ಮಾಡ್ಕೊಂಡು ಹೋಗಿದ್ದ, ಇದನ್ನ ಟಿ ಸಿ ಡಿಲೀಟ್ ಮಾಡಂತ ಸುದ್ದಿ ಬಂತ. ನಾವು ಹೋಗಿ ಡಾಕ್ಯುಮೆಂಟ್ ಚೆಕ್ ಮಾಡಿಬಿಟ್ಟು ಇರಾಕಿಲ್ಲ.
ಟಿಸಿ ಕೂರಿಸಲು ಸಕಲ ಸಿದ್ಧತೆ ಮಾಡಿಕೊಂಡ ರೈತನಿಗೆ ಕಾದಿತ್ತು ಶಾಕ್.
ಇನ್ನು ಟಿಸಿ ಬರತ್ತೆ ಎಂಬ ಸಂತಸದಲ್ಲಿರುವ ರೈತನಿಗೆ ಮುಂದೊಂದು ಶಾಕ್ ಕಾದಿತ್ತು. ಟಿಸಿ ಬರುತ್ತೆ ಅನ್ನೋ ಖುಷಿಯಲ್ಲಿ ರೈತನು ಕಂಬಗಳನ್ನ ನೆಡಲು ಅನುಕೂಲವಾಗುವಂತೆ ತನ್ನ ಹೊಲದಲ್ಲಿ ಮಾತ್ರವಲ್ಲದೆ ಪಕ್ಕದ ಹೊಲದವರಿಗೆ ದುಡ್ಡು ಕೊಟ್ಟು ಸುಮಾರು ಆರು ಟನ್ನಷ್ಟು ಕಬ್ಬನ್ನ ಕಡಿದು ಹಾಕಿದ್ದ. ಈಗಾಗಲೇ ನಿಗದಿಯಾಗಿದ್ದ ಸ್ಥಳದಲ್ಲಿ ಟಿಸಿ ಕೂರಿಸಲು ಬಂದಿದ್ದ ಇಂಜಿನಿಯರ್ ಜೊತೆಯಲ್ಲಿ KEB ಸಿಬ್ಬಂದಿ ಮಾರುತಿ ನಾಯ್ಕರ್ ತಕರಾರು ಎತ್ತಿ ಅಲ್ಲಿಗೆ ಕೆಲಸವನ್ನ ಸ್ಟಾಪ್ ಮಾಡಿಸಿದ್ರಂತೆ. ಹೀಗಂತ ರೈತ ಶಿವಪ್ಪ ಪಡೆನವರ್ ಕ್ರಾಂತಿನಾಡು ವಾಹಿನಿಗೆ ಮಾಹಿತಿಯನ್ನ ನೀಡಿದ್ದಾರೆ.
ಈ ಸದ್ ಇವತ್ತು ಹೊಲಕ್ಕೆ ಕುಣ್ಸಾಕ್ ಬಂದಾರೆ. ನೀವು ಮಾರುತಿ ನಾಯ್ಕರ್ ಬಂದ ಕೇರಿಂದ, ಕಾಂಟ್ರಾಕ್ಟ್ ನಿಂಬಲ್ಲಿ ಕೇರಿಂದ, ಎರಡು ಕೇರಿಂದ ಏನು ಅವ್ ರೈತ ಹೇಳ್ದಂಗೆ ಕೇಳ್ತಿರು, ನಾವು ಹೇಳ್ದಂಗೆ ಕೇಳ್ತಿರು ನೀವು ಅಂತ ಅವ್ರು ಅಂದರು. ಮೊದಲು ಮೊದಲು ನೀವು ಎಸ್ಟಿಮೇಟ್ ಮಾಡಿದ್ರಿ, ನೀವು ಯಾವ ಥರ ಎಸ್ಟಿಮೇಟ್ ಮಾಡಿದ್ರಲ್ಲ ಆ ಥರ ತಂದು ನಾವು ಮೆಟಲ್ ಇಟ್ಟಿದ್ವಿ ಇಲ್ಲಿ. ಆ ಎಸ್ಟಿಮೇಟ್ ಗೌರ್ಮೆಂಟ್ ಎಸ್ಟಿಮೇಟ್ ಕೊಟ್ಟ ತಗೊಂಡು ನಾವು ಮಾಡಾಕತ್ತೀವಿ. ನೀವು ಬ್ಯಾಡ ಅಂತ ಬಿಡ್ತು, ಅವ್ರು ಬ್ಯಾಡ ಅಂತ ಬಿಡ್ತು, ನೀವು ಮಾಡ ನೀವು ಮಾಡೋದು ಮಾಡಲ್ಲ, ಅವ್ರು ಮಾಡೋದು ಮಾಡಲ್ಲ. ಗೌರ್ಮೆಂಟ್ ಏನು ಅನುದಾನ ಕೊಟ್ಟೈತಿ ಅದನ್ನು ಕರೆಕ್ಟ್ ಅವ್ರಿಗೆ ಮಾಡತ್ತು ನಾವು.
ಶಾಸಕರ ಶಿಫಾರಸಿನಿಂದ ದೊರೆಯಿತು ರೈತನಿಗೆ ಟಿಸಿ ಭಾಗ್ಯ. ಎಸ್, ಇನ್ನು ತಮ್ಮ ತಂದೆಯವರ ಹೆಸರಿನಲ್ಲಿ ರದ್ದಾದ ಟಿಸಿ ಪಡೆಯೋಕೆ ರೈತ ಶಿವಪ್ಪ ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ ಅವರ ಮೊರೆ ಹೋಗಿ ಟಿಸಿಯನ್ನ ಮಂಜೂರು ಮಾಡಿಸಿಕೊಂಡಿದ್ದಾರಂತೆ. ಆದರೆ ಈಗ ಟಿಸಿ ಕೂರಿಸಲು ಕೂಡ KEB ಸಿಬ್ಬಂದಿ ತಕರಾರು ಮಾಡಿ ಟಿಸಿಯನ್ನ ಕೂರಿಸುವುದನ್ನೇ ತಡೆ ಹಿಡಿದಿದ್ದಾನಂತೆ.
ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಇದೇ ಹೊಲದಾಗ ಕೂಡಿಸ್ಬೇಕು ಟಿ ಸಿ ಅಂತ ಕೆಲಸ ಈ ಮಹಾಂತೇಶ್ ಕೌಜಲಗಿ ಎಮ್ ಎಲ್ ಎ ಅವರು ಕೂಡ ಒಂದು ಲೆಟರ್ ಕೊಟ್ಟಾರ ತಗೋ.
ಎಸ್, ಅವ್ರು ಸರ್ ಸರ್ ಕೊಟ್ಟಾರ ಅದನ್ನು.
ಅದು ಅಧಿಕಾರಿಗಳ ಗಮನಕ್ಕೆ ಐತ್ರಿ?
ಅದು ಅಧಿಕಾರ ಗಮನಕ್ಕೈತಿ. ಅವು ಅಟ್ಟು ಬೈಲಹೊಂಗಲ ಈ ಸರ್ ಕೊಟ್ಟೇನ, ಆಮೇಲೆ ಕೆ ಬಿ ಕೊಟ್ಟೇನ, ಸವದತ್ತಿ ಎ ಡಬ್ಲ್ಯೂ ಆಫೀಸ್ ಕೊಟ್ಟೇನ. ನಾನು ಸ್ವಂತ ವಿಷಯಕ್ಕಾಗಿ ರೀ ಬೆಳಗಾವ ಎಸ್ ಪಿ ಆಫೀಸ್ ಅಂತ ಬರುತ್ತೆ, ಅಲ್ಲಿ ಹೋಗೇನಿ ರೀ. ಆಮೇಲೆ ಹುಬ್ಳಿ ಎಮ್ ಡಿ ಆಫೀಸ್ ಅಂತ ಅಲ್ಲಿ ಹೋಗಿ ಬನ್ರಿ. ಅಲ್ಲೆಲ್ಲ ಪ್ರಕಾರ ಟಿ ಸಿ ಆಗಿತ್ತು ಸರ್, ನಂದು ಆಗಿತ್ತು ರೀ. ಆ ಕೇರಿಂದ ಈಗ ಈ ಸದ್ ಇವತ್ತು ಹೊಲಕ್ಕೆ ಕುಣ್ಸಾಕ್ ಬಂದಾರೆ. ನೀವು ಮಾರುತಿ ನಾಯ್ಕರ್ ಬಂದ ಕೇರಿಂದ, ಕಾಂಟ್ರಾಕ್ಟ್ ನಿಂಬಲ್ಲಿ ಕೇರಿಂದ, ಎರಡು ಕೇರಿಂದ ಏನು ಅವ್ ರೈತ ಹೇಳ್ದಂಗೆ ಕೇಳ್ತಿರು, ನಾವು ಹೇಳ್ದಂಗೆ ಕೇಳ್ತಿರು ನೀವು ಅಂತ ಅವ್ರು ಅಂದರು. ಮೊದಲು ಮೊದಲು ನೀವು ಎಸ್ಟಿಮೇಟ್ ಮಾಡಿದ್ರಿ, ನೀವು ಯಾವ ಥರ ಎಸ್ಟಿಮೇಟ್ ಮಾಡಿದ್ರಲ್ಲ ಆ ಥರ ತಂದು ನಾವು ಮೆಟಲ್ ಇಟ್ಟಿದ್ವಿ ಇಲ್ಲಿ. ಆ ಎಸ್ಟಿಮೇಟ್ ಗೌರ್ಮೆಂಟ್ ಎಸ್ಟಿಮೇಟ್ ಕೊಟ್ಟ ತಗೊಂಡು ನಾವು ಮಾಡಾಕತ್ತೀವಿ. ನೀವು ಬ್ಯಾಡ ಅಂತ ಬಿಡ್ತು, ಅವ್ರು ಬ್ಯಾಡ ಅಂತ ಬಿಡ್ತು, ನೀವು ಮಾಡ ನೀವು ಮಾಡೋದು ಮಾಡಲ್ಲ, ಅವ್ರು ಮಾಡೋದು ಮಾಡಲ್ಲ. ಗೌರ್ಮೆಂಟ್ ಏನು ಅನುದಾನ ಕೊಟ್ಟೈತಿ ಅದನ್ನು ಕರೆಕ್ಟ್ ಅವ್ರಿಗೆ ಮಾಡತ್ತು ನಾವು.
ಲೈನ್ ಮ್ಯಾನ್ ಮಾರುತಿ ನಾಯ್ಕರ್ ಅವರು ಸುಮಾರು ಹದಿನೈದು ವರ್ಷಗಳಿಂದ ಒಂದೇ ಕಡೆಯಲ್ಲಿ ಅಂದ್ರೆ ಮುರುಗೋಡ್ ಹೆಸ್ಕಾಂ ಶಾಖೆಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಅಧಿಕಾರಿಗಳ ಜೊತೆಯೂ ಕೂಡ ಒಳ್ಳೆಯ ಸಂಪರ್ಕವನ್ನ ಇಟ್ಟುಕೊಂಡಿದ್ದಾರೆ. ಇದರಿಂದಾಗಿ ಸ್ಥಳೀಯ ರೈತರಿಗೆ ನ್ಯಾಯ ಸಿಗುವುದು ಕಷ್ಟಕರವಾಗಿದೆ. ಆದಷ್ಟು ಬೇಗ ಮಾರುತಿ ನಾಯ್ಕರ್ ಅವರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸುವಂತೆ ರೈತ ಶಿವಪ್ಪ ಪಡೆನವರ್ ಶಾಸಕರು ಹಾಗೂ ಮೇಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಅವ್ರು ಬಂದು.
ಮೊದಲ ಮಾಡ್ತೀವಿ ಅಂತೇಳಿ ತೊಗೊಂಡು ಕಂಬ ಎಲ್ಲ ತಂದು ಹೋಗಿದಾರ್ರಿ. ಮತ್ತು ಆ ನಂತರ ನಾವು ಮಾಡಂಗಿಲ್ಲ ಅಂತೇಳಿ ವಾಪಸ್ ನ್ಯಾ ಜಗಳ ಮಾಡಿ ಹೋಗಿದಾರ್ರಿ. ಒಳ್ಳೆ ಅನುಕೂಲ ಮಾಡಿ ಕೊಡ್ಬೇಕ್ರಿ. ಮತ್ತು ಅವರ ಬಾರ ಭಾಳ ಕಿರುಕುಳ ಮಾಡ್ತಾರ್ರಿ. ಮತ್ತು ಅವರ ಸರಿ ಇಲ್ರಿ. ಈಗ ಟಿ ಸಿ ರೀ ಅವ್ರು ಅಲ್ಲಿ ಕುಣ್ಸಂತ ಹೇಳತ್ತಾರ್ರಿ. ಮತ್ತು ಅದು ಸುಟ್ರ ನಾವು ಹೆಂಗೆ ತೊಗೊಂಡ್ ಬರೋದ್ರಿ ಅಲ್ಲಿ ತರ ಇಲ್ಲಿಗೆ? ಮತ್ತು ಆಜು ಬಾಜು ಬೇರೆ ಕುಣ್ಸಿದಾರ್ರಿ, ಅಂದ್ರೆ ಲೆವೆಲ್ ಹಚ್ಚಿರಿ. ನಾವು ಅದೇ ಥರ ಇಲ್ಲಿ ಕುಣ್ಸಂತ ಹೇಳತ್ತೇವ್ರಿ. ಆದ್ರೆ ಅವ್ರ ಕೇಳ್ತಾ ಇಲ್ಲ ರೀ. ನಮಗೆ ಅದಕ್ಕೆ ಇಲ್ಲೇ ಕುಣಿಸ್ರಿ, ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕ್ರಿ ಅಂತ ನಾವು ಬೇಡಿಕೆ.
ಆಜು ಬಾಜು ಇನ್ನಷ್ಟು ಹೊಲಗಳದಾವ, ರೈತರದಾರ.
ಹಾಂ,
ಸೊ ಅವ್ರಿಗೆ ಸಂಬಂಧಪಟ್ಟಂತ ಟಿ ಸಿಗಳನ್ನ ಯಾವ ತರ ಕುಣ್ಸಾರ? ನೀವು ನಿಮ್ಮ ಲೈನ್ದಾಗ ಕುಣ್ಸಾರೋ ಅಥವಾ ಬಿಟ್ಟು ಹಂಗೇನಾದ್ರು?
ಇದೆಲ್ಲ ಏನ ಕುಣ್ಸ್ಯಾರ ಅವ್ರದ್ದು.
ಹಾಂ ಹಾಂ.
ರೋಡ್ ಮ್ಯಾಗ ಕುಣ್ಸ್ಯಾರ.
ಆಜು ಬಾಜು ಟಾನಿಕ್ ಚೌಕಾಶಿ ಮಾಡ್ಬೋದು. ಇದರ ಇದ ಸ್ಕೀಮ್ ಒಳಗೆ ಅಕ್ರಮ ಚಕ್ರಮ ಸ್ಕೀಮ್ ಒಳಗೆ ಹೋಸಲ ಸ್ಕೀಮ್ ಅದ. ಇದ ಸೇಮ್ ಟು ಸೇಮ್ ಗಂಗಾ ಕಲ್ಯಾಣ ಆಗ್ಬೋದು, ಈ ಅಕ್ರಮ ಚಕ್ರಮ ಆಗ್ಬೋದು, ಸೇಮ್ ಟು ಸೇಮ್ ಇದ ಸಿಸ್ಟಮ್ ಇವ್ರಿಗೆ ಅಲ್ಲೇ ಹೋಗಿ ಕುಂಡಿಸ್ಬೇಕಾಗಿತ್ತಲ್ಲ. ಈಗ ನಮ್ಗೆ ಯಾವ ಥರ ಹೇಳ್ತಾರಲ್ಲ ಅದೇ ಥರ ಅವ್ರಿಗೆ ಹೇಳ್ಬೇಕಾಗಿತ್ತಲ್ಲ. ಆಜು ಬಾಜು ಐದಾರು ಐದಾರು ಟಿ ಸಿ ಇದಾವೆ ಈ ಥರ.
ಸೊ ಈ ಅಧಿಕಾರಿ ಬೇಜವಾಬ್ದಾರಿ ಕುರಿತ ಶಾಸಕರಿಗೆ ಆಗ್ಲಿ ಆಮೇಲೆ ಅಧಿಕಾರಿಗಾಗ್ಲಿ ಏನ್ ಹೇಳಕ್ ಬಯಸ್ತಾರೆ ಅಂತ ಹೇಳಿ?
ಹಾಂ, ಇವ ಇವ್ರ ವರ್ಕರ್ ಅಲ್ರಿ, ಇವ್ರು ರೈತರು ವರ್ಕರ್ ಅಲ್ರಿ, ಇವ್ರು ರೈತರು ವರ್ಕರ್ ಆಗಿರ್ರಿ. ಏಟ ತಮ್ಮ ಹಿಂಗೆ ಮಾಡ್ಕೋ, ಹಿಂಗೈತಿ. ಅವ ಮತ್ತೆ ದೊಡ್ಡ ರೈತರು ಮತ್ತೆ ಇತ್ತಾಗಿ ಅವ ಚಲೋ ರೈತ ಇದ್ದಾನ್ರಿ. ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕಂತ ನಮ್ಗೆ ತಿಳಿಸಿ ಹೇಳ್ಬೇಕಾಗಿತ್ತು ಅವ್ರು. ಡೈರೆಕ್ಟಾಗಿ ಅವ್ರು ಬೇಡ ಅಂತ ಹೇಳ್ಬಿಟ್ರು.
ಎಲ್ಲ ಕಾರ್ಯಕ್ರಮಗಳನ್ನ ಸರ್ಕಾರ ಕೊಡೈತಿ, ಆಮೇಲೆ ಸೌಲಭ್ಯಗಳನ್ನ ಕೊಡತ್ತೆ ರೈತರಿಗೆ. ಎಷ್ಟಾದ್ರೂ ಇಂಥ ಅಧಿಕಾರಿಗಳು ಈ ತರ ಮಾಡ್ತಾರೆ, ಅವ್ರು ಯಾರು ನಾಯಕರು ಅಂತ ಹೇಳಿದ್ರಿ. ಸೊ ಇವ್ರು ಸಂಬಂಧಪಟ್ಟಂಗ ಇಲ್ಲಿರುವಂತ ಸ್ಥಳೀಯ ಶಾಸಕರು ಎಮ್ ಎಲ್ ಎ ಮಹಾಂತೇಶ್ ಕೌಜಲಗಿ ಅವರಾಗ್ಲಿ ಅವ್ರ ಮೇಲಾಧಿಕಾರಿಗಳು ಏನ್ ಹೇಳಕ್ ಬಯಸ್ತಾರೆ ಅಂತ?
ಈ ಮಾರುತಿ ನಾಯ್ಕರನು ಲೈಮನ್ ಅಂದ್ರಲ್ಲ, ನಮ್ಮ ಎಮ್ ಎಲ್ ಎ ಸಾಹೇಬ್ರು ಅವ್ರು ನೋಡ್ಕಿಂತ ತೆಗಿ ಭಾಳ ಅನಿಸ್ತೈತೆ. ಯಾಕೆ ಗೊತ್ತಂದ್ರೆ ಈಗ ಹದಿನೈದು ವರ್ಷ ಹಿಂದಿನಿಂದ ಇಲ್ಲೇ ಅದಾನ್ರಿ ನೀವು. ಮತ್ತು ಇಲ್ಲಿದ ರೈತರದೆಲ್ಲ ಇಡೀ ಎಂಟ್ರಿ ಗೊತ್ತಾಗೈತ್ರಿ. ಈಗ ಯಾರನ್ನ ಇದು ಒಬ್ರು ನಂದು ಒಬ್ಬಂದಲ್ಲ, ಇನ್ನೊಬ್ರದವರು ಕೆಲಸ ಸರಿಯಾಗಿ ಮಾಡೋದಿಲ್ಲ ರೀ. ಈಗ ಒಂದು ಏನೋ ಇತ್ತಂದ್ರು ಬಂದು ಕೇರಿ ಲೌಟ್ನ ಅನುಕೂಲ ಆಗಂಗಿಲ್ಲ ರೀ. ಅದು ಎರಡು ಮೂರು ದಿನಕ್ಕೆ ಬಂದು ಅನುಕೂಲ ಆಗ್ತಾನೆ ರೀ. ನಮ್ಮ ನಮ್ಮ ಟಿ ಸಿ ಕೆಲಸಗಳ ಬಗ್ಗೆ ಆಯ್ತು, ಬೇರೆ ಕೆಲಸಗಳ ಬಗ್ಗೆ ಆಯ್ತು. ಅವ ನಂಗೆ ಅನ್ಸಿ ಮಟ್ಟಿಗೆ ಅವ ನಮ್ಮ ಏರಿಯಾದಾಗ ಬೇಡ, ಬೇರೆ ಕಡೆ ಹಾಕೋ ಚಲೋ, ನಮ್ಮ ಏರಿಯಾ ಬೇರೆ ಹೊಸ ಲೈಮನ್ ಬಂದ್ರೆ ಭಾಳ ಚಲೋ ಆಗ್ತೈತೆ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಪ್ರಿಯ ವೀಕ್ಷಕರೇ, ಬೇರೆ ಇಲಾಖೆಗಳಂತೆ ಕೆಇಬಿಯಲ್ಲಿಯೂ ಕೂಡ ವರ್ಗಾವಣೆ ಮಾಡಲು ಅವಕಾಶ ಇಲ್ಲವಾ? ಇದ್ದರೂ ಕೂಡ ಹದಿನೈದು ವರ್ಷಗಳ ಕಾಲ ಲೈನ್ ಮ್ಯಾನ್ಗಳನ್ನ ವರ್ಗಾವಣೆ ಮಾಡುತ್ತಿಲ್ಲ ಯಾಕೆ? ಲೈನ್ ಮ್ಯಾನ್ಗಳಿಗೂ ಮೇಲಾಧಿಕಾರಿಗಳಿಗೂ ಏನು ಒಪ್ಪಂದ? ಹೇಗೆ ಹಲವು ಪ್ರಶ್ನೆಗಳಿಗೆ ಕೆಇಬಿ ಅಧಿಕಾರಿಗಳು ಉತ್ತರ ಕೊಡಬೇಕಿದೆ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.